Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಚಂದ್ರಾಪಟ್ಟಣಕ್ಕೆ ಬಂದಿದ್ದೀವಿ. ಯಾಕೆ ಅಂತ ಅಂದರೆ ಲಕ್ಷ್ಮಿ ಹಬ್ಬಕ್ಕೆ ಅದು ಇದು ಎಲ್ಲ ಅಂದರೆ ರವಕೆ ಪೀಸು, ಹೂವು, ಹಣ್ಣು, ಬಳೆ, ಹಬ್ಬ ಅಂತ ಅಂದಮೇಲೆ ಅದು ಇದು ತೊಗೊಳೋದೆಲ್ಲ ಇರುತ್ತಲ್ವ, ಹಾಗಾಗಿ ಚಂದ್ರಾಪಟ್ಟಣಕ್ಕೆ ಬಂದಿದ್ದು ಶಾಪಿಂಗಿಗೆ. ಸ್ಯಾರಿ ಶಾಪಿಂಗ್ ಎಲ್ಲ ಮುಗೀತು, ಲಾಸ್ಟ್ ವ್ಲಾಗಲ್ಲೇ ನೋಡಿದ್ದೀರಾ. ಸೊ ಹಬ್ಬ 2 ದಿನ ಐತೆ ಅನ್ನಂಗೆ ಬಂದಿದ್ದೀವಿ ಚಂದ್ರಾಪಟ್ಟಣಕ್ಕೆ. ಹಬ್ಬ ಒಂದಿನ ಐತೆ ಅನ್ನಂಗೆ ಬಂದರೆ ಮನೆ ಕೆಲಸ ಏನೂ ಆಗಲ್ಲ, ತಿಂಡಿ ಪಂಡಿ ಎಲ್ಲ ಮಾಡ್ಕೋಬೇಕಲ್ವ. ಹಾಗಾಗಿ 2 ದಿನ ಐತೆ ಅಂದರೆ ಶುಕ್ರವಾರ ಹಬ್ಬ ಅಂತ ಅಂದರೆ ಇವತ್ತು ಬುಧವಾರ ಬಂದಿದ್ದೀವಿ ಶಾಪಿಂಗಿಗೆ ಅಂತ ಅಂದ್ಬಿಟ್ಟು ನಾನು ಮತ್ತು ಶಾಂತ ಆಂಟಿ ಇಬ್ಬರು ಕೂಡ ಬಂದಿದ್ದೀವಿ. ಹಬ್ಬದ ವ್ಲಾಗ್ ಸ್ವಲ್ಪ ಲೇಟ್ ಆಗ್ತಿದೆ, ಏಕೆ ಅಂತ ಅಂದರೆ ಎಡಿಟಿಂಗ್ ಕುತ್ಕೊಂಡು ಮಾಡುವಷ್ಟು ಟೈಮ್ ಇಲ್ಲ, ಸ್ವಲ್ಪ ಅದು ಇದು ಕೆಲಸ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬಿಡ್ತಿದ್ದೀನಿ ವ್ಲಾಗ್ನ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರವಕೆ ಪೀಸ್ ಎಲ್ಲ ತೊಗೊಂಡು ಇವಾಗ ಬಳೆ ಅಂಗಡಿ ಹತ್ರ ಬಂದಿದ್ದೀವಿ. ಬಳೆ ತೊಗೊಂಡು ಇಲ್ಲೇ ತೊಡಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ತೊಡ್ಸ್ಕೊಂಡೆ ಹೋದ್ರೆ ಆಂಟಿ ಕೆಲಸ ಮಾಡ್ತೀವಲ್ಲ, ಹೊಡೆದೋಗುತ್ತೇನೋ ಅಲ್ವಾ? ತೊಡ್ಸ್ಕೊಂಡೆ ಹೋದ್ರೆ ವಿಜಯ ಆಂಟಿತಲ್ಲ, ಅವ್ರ ತಲೆ ತೊಡಸ್ಕೊಳ್ಳೋಣ.
ಅಲ್ಲಿ ತೋರ್ಸ್ಕೊಳ್ಳಿ ಒಂದ್ ನಡಿ.
ಅಕ್ಕ, ನಿಮ್ಗೆ ಎಷ್ಟು ಡಜನ್ ಕೊಡ್ಲಿ?
ಮೊದ್ಲು ಇದು 4 ಡಜನ್ ಕೊಡಿ ಸಾಕು. ಅದು ಆಮೇಲೆ ನೋಡ್ತೀವಿ. ಕೊಡಿ ನನಗೊಂಚೂರ
ಹ್ಮ್.
ಇದು ಮೆರೂನ್ ಅಂತ ಹಸಿರು ಒಂದು ಕಣ. 2 8.
ಏಯ್,
ಕೊಡ ಆಂಟಿ ನನಗೆ.
ಇಕ್ಕೆರ ಇಕ್ಕೆರ ಕಾಸು.
ಅಲ್ಲೊಂದ್ ಕಿತ್ಲೆ ಹಣ್ಣು ಹಿಡ್ಕಳೆ, ನಿಂಬೆ ಹಣ್ಣಿನಂತ
ಅಲ್ಲಾಡಿಸ್ತಿದ್ದೀರಾ, ಹೇಗ್ ಮಾಡ್ತಿದ್ದೀರಾ? Thank you Pushpavathi.
Dance ಮಾಡು.
ಇದು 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 4 ಡಜನ್ ಆಂಟಿ ತೊಡ್ಸ್ಕೊತೀನಿ ಬಿಡಿ, ನನಗೆ ತೊಡ್ಸ್ಕೊತೀನಿ
ದೂರ ಇದೈತೆ. ಬಳೆ ತೊಳೋದೆ ಇಷ್ಟೊತ್ತಾಯ್ತು, ಸಾಮಾನ್ ತೊಳೋದೆ.
ತೊಡ್ಸ್ಕೊತೀನಿ ಆಂಟಿ. ಅದಕ್ಕೆ
ಬಿಸ್ಲು ಅವ ಅಕ್ಕ ಛತ್ರಿ ಕೊಟ್ಟು.
ಮಾತಾಡೋದೇ ಕೇಳಿಸ್ತೈತಲ್ಲೆಲ್ಲ. ಎಷ್ಟಾಗ್ತದೆ? 13 ಹಾಕ್ತಾರ ಅವರು. ಇನ್ನೊಂದು ಹಾಕಿ ಎಕ್ಸ್ಟ್ರಾ, ಇನ್ನೊಂದು ಹಾಕಿ, ಅದಕ್ಕೆ ಹಾಕಿಲ್ವಲ್ಲ. ಪ್ರೆಸ್ ಮಾಡಿದ್ರಾ?
ಹ್ಮ್.
ಎಷ್ಟಾಕಿದೆ? ಒಂದೂವರೆ ಒಂದೂವರೆ ಹಾಕಿ.
ಖಾಲಿ ಬಾಕ್ಸ್ ಇದ್ರೆ
ಇನ್ನು 10 ರೂಪಾಯಿ ಕೊಡ್ಬೇಕಣವ.
ಎರಡು ಪ್ಲೈನ್ ಹಾಕೊಂಡ್ರದಲ್ವಾ? ಎರಡು ಪ್ಲೈನು.
ಒಂದ್ ಡಜನ್ ಸಾಕು.
ತಗೊಳಕ ಜಾಕನ.
ಚೆನ್ನಾಗಿ ತೊಡ್ಸ್ಕೊಳಂಟಿ, ತೊಡ್ಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ತೋರ್ಸ್ಕೋಬೇಕಾ? ತುಂಬವ
ಚಾ ಕಾಣಿಸ್ತದ.
ನಾನು ಹಂಗೆ ಬದದ.
30, 20. ಇಂಥ ಕೈಗಳು ಸಿಕ್ಬಿಟ್ರೆ 5 ನಿಮಿಷ ಬರತ್ತೆ.
ಎಷ್ಟು? ಆ
ಕೈ ಬಾಳೆಹಣ್ಣು ಇದ್ದಂಗೆ ಐತೆ.
ಕೊಡಪ್ಪ, ಇದೊಂದ್ ಡಜನ್.
ಬರತ್ತ ಬರತ್ತ. ಗಾಜ್ ಹತ್ರ ಬಾ. ಗಾಜ್ ಗಾಜ್.
ಒಂದ್ ಅರ್ಧ ಕಟ್ ಕೊಡು.
4 20ಕ್ಕೆ.
ಎಲ್ಲದಕ್ಕೆ ಬಿಟ್ಬಿಡ್ತೀವಿ ಎಷ್ಟು.
ಇಲ್ಲಿ ಇಡ್ತೀನಿ, ಅದಕ್ಕೆ ಹಾಕು.
ಯಾರು? ಹೆಂಗೆಲೆ? 80, 50, 60. ಇದು ಕೊಡಿ. ಎಷ್ಟು ಕೊಡೋಣ? 50. ಅಡಿಕೆ ಅಡಿಕೆ ಕೊಡಿ ಒಂದು 20. 20, 70 ಕೊಡೋಣ.
ಬನ್ನಿ, ದುಡ್ಡು ಕೊಟ್ರಾ?
ಕೊಟ್ಟೆ.
ಬನ್ನಿ.
ನಾಲ್ಕು ಸರ ತಗೊಂಡ್ ಹಾಕಡೆ.
ಬಂದಿರ್ ಕೊಡಿ ನಂದು. ವೆರೈಟಿ ವೆರೈಟಿ. ಅಣ್ಣ, ನೀವೇನಾಗಬೇಕು?
ಕಳಿಸ್ತೇನೆ.
ನಿನ್ಗೆ ಹಂಗೆ ಆಗ್ಬಿಡ್ತೀಯ ಕೆಲ್ಸರು ಅಂದ್ರೆ.
ಕರೆಕ್ಟಾಗಿ ಕೆಲಸ ಕೆಲಸ ಮಾಡ್ತಾ ಇರೋದು ಈಗ.
ಕರ್ರಗೆ ಕಾಣ್ತಾ ಇದೀನಲ್ಲ ನಾನು, ಕರಿದೇವಂಗೆ.
ಹೊಲ ಎಷ್ಟು ಕರ್ ಬೆಳ್ಳು ಮಾಡ್ಲನ್ನ ಬೆಳ್ಳು ಮಾಡ ಬೆಳ್ಳಗೆ.
ಬೆಳ್ಳಗೆ ಮಾಡೋದು. ಇದು ಯಾಕೆ ಹಿಂಗೆ ಕಾಣಿಸ್ತದೆ ಬ್ಲರ್ ಬ್ಲರ್ ಆಗಿ? ಫ್ರೆಂಡ್ಸ್, ಇವಾಗ ಟೈಮ್ ಬಂದು 10 ಗಂಟೆ ಆಗಿದೆ. ಚಕ್ಲಿ ಮಾಡ್ತಾ ಇದ್ದೀವಿ ನಾನು ಮತ್ತು ಶಾಂತ ಆಂಟಿ ಹಬ್ಬಕ್ಕೆ.
ಸರಿ, ಮೊದಲಿಂದ ಮಾಡಕ್ಕಿತ್ತು.
ನೀರು ಬೇಕಾ?
ಕಲ್ಸಿರೋದು ನೀರು ಬೇಕಾಗೈತೆ
ಬೇಕಾಯ್ತಾ?
ತೆಳ್ಳಗಾದ್ರೂ ಸುಮ್ಮನೆ ಹೊರ್ಕತ್ತ ಕಣೆ, ತೆಳ್ಳಗಾದ್ರೂ ಹೊರ್ಕತ್ತ.
Good night friends, good night, good night friends. ಇವಾಗ ಟೈಮ್ ಬಂದು 11:45 ಆಗಿದೆ. ಇವಾಗ ಚಕ್ಲಿ ಎಲ್ಲ ಮಾಡಿ ಆಯಿತು.
ಇವತ್ತೇನು 12 ಗಂಟೆ ಆಯ್ತಾ?
12 ಗಂಟೆ. ಕರ್ಜಿಕಾಯಿ ಬೇಗ ಬೇಗ ಬೆಂದ್ಬಿಡುತ್ತೆ, ಆದರೆ ಒತ್ತೋದೊಂದು ಸ್ವಲ್ಪ ಹಿಂಸೆ.
ನಮಗೆ ಅಂತ 45.
ಈಗ 18 18 ವರ್ಷ ಅಲ್ವಾ ನಿಮಗೆ?
ಈಗ 18 ತುಂಬಿ 19 ನಡೀತೈತೆ.
ಮದುವೆ ಎಷ್ಟು ವರ್ಷಕ್ಕೆ ಆಗಿದ್ರಿ?
12.
ನಿಮ್ಮ ಹುಡ್ಲಿಗೆ ಎಷ್ಟು ವರ್ಷ?
ಒಂದಕ್ಕೆ 1.5 ವರ್ಷ, ಒಂದಕ್ಕೆ 2.5 ವರ್ಷ.
ನಿಮಗೆ ಆಮೇಲೆ ಚಿಕ್ಕ ವಯಸ್ಸಾ?
ಚಿಕ್ಕ ಏಜಿಗೆ ಮದುವೆ ಆಗ್ಬಿಟ್ಟೆ. ಅದು ಕರ್ಜಿಕಾಯಿ ಮಾಡೋಕೆ ಬರ್ತದಲ್ಲ, ಈಗ ಮಾಡೋದು ಕಲಿತಾ ಇದ್ದೀನಿ.
ನನಗೇನು ಚಿಕ್ಕವರು?
ಹ್ಞೂ
ನನಗಿಂತ ಎಷ್ಟು ವರ್ಷ ಚಿಕ್ಕವ್ರು ನೀವು? ನಿಮಗೆ ಎಷ್ಟು ವರ್ಷಕ್ಕೆ? 19 ವರ್ಷ. ಹಂಗಾರೆ ನಿಮಗೆ ನನಗಿಂತ 10 ವರ್ಷ ಚಿಕ್ಕವ್ರು ನೀವು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ನನಗಿಂತ ವಯಸ್ಸಾದಂಗೆ ಕಾಣ್ತೀರ.
ಸಂಜಕ್ಕ ಅಂದ್ಲ, ಸಂಜಕ್ಕ ಕವು ಮಾಡ್ತೀನಿ.
ಹ್ಞೂ
ಓದ್ತದ ಕಾಣ್ಬೇಕಾ, ಮಕ ಕಾಣ್ಬೇಕು? ಮದುವೆ ಚೆನ್ನಾಗಿ ಕಾಣ್ತೇಳಿ ಕರಿಬೇಡಿ.
ಕರೆ ಬಳೆ ಎಲ್ಲ ಫ್ರೆಂಡ್ಸ್, ಇದು ಹಸಿರು ಬಳೆ ಮರೆ ಮಾಡ್ಕೊಂಡಿದ್ದೀರ ಕ್ಯಾಮ್ರಾ.
ಇಲ್ಲ, ಒಂದಷ್ಟು ದಾರ ಕಟ್ಕ್ಯ ಕಟ್ಲ.
ಯಾರಿಗೆ ಹೋಗಂಟಿ ಈ ಥರ ನೀ ಕಲ್ತಿದ್ರತೆ.
ಎಲ್ಲ ಮನ್ಗೆರೆ.
ಎರಡು ನಾಳೆಗೊಂದು ದಿವಸ, ಇವತ್ತೊಂದು ದಿವಸ ನಿದ್ದೆಗೆಡೋದು. ಇಲ್ಲಿ ಬ್ಯಾಂಕ್ ಕ್ಯಾಮ್ರಾ ಮುಚ್ಕೊಂಡಿದ್ದೀರ.
ಇಲ್ಲ ಕಣೆ, ಎಲ್ಲಿ ಮುಚ್ಕೊಂಡಿದ್ದೀನಿ ನೋಡ್ಬೇಕಾರ ಅನ್ನ ನಿಂಕೊಳ್ಳ.
ಬೇಡ ಬಿಡಿ, ಕುತ್ಕೊಳ್ಳಿ.
ಹ್ಞೂ.
ಇದು ಊರ್ನ ಮಿಕ್ಕಿರೆ ಎತ್ತಿಟ್ಕೊಳ್ಳೋದು.
ಹ್ಞೂ. ಮದುವೆನು ಖುಷಿ ಆಗೈತೆ.
ಖುಷಿ ಆಗ್ಬಾರ್ದಾ ಅಂತ.
ಹಿಂಗಾದ್ರೂ ಹೊಸಿ ಹೊತ್ತರಿತೀಯ, ಬೆಳಕರಿತತೆ.
ತಳಿ ತಳಿ, ಬನ್ನಿ.
ಚಪಾತಿ ಅರಿ.
ಹಾಂ, ಏನು?
ಕರ್ಜಿಕಾಯಿ ಮಾಡುವಾಗ ಯಾಕೆ ಅನರಿನ ಗಡರಿ ಅನ್ಬೇಕು. ಕಲ್ಲರೆಲ್ಲ ಸಿಗ್ತಾವ ಅಂಕ.
ಹಾಂ ಹಾಂ ಹಾಂ, ತಳಿ ಬನ್ನಿ.
ಸಾಕ?
ಹ್ಞೂ
ಮುಗೀತಾ?
ಹ್ಞೂ.
ಇವ್ಳು ಕೊಟ್ಟಾರ್ಗೆ ನನ್ನ ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ ಸಂಜೆ.
1:30 ಆಗಿದೆ, 1:30 ಆಗಿದೆ. ನಿದ್ದೆ ಆಂಟಿ, ಕಣ್ಣೇ ನೀಟಾಗಿ ಕಾಣಿಸ್ತಾ ಇಲ್ಲ ಕಣಂಟಿ.
ಹಿಂಗೆ ಬಿಡು ಹಿಂಗೆ. ದೇವ್ರಾರ ನಂಬಬೇಕು, ದೇವ್ರ ಮೆಚ್ಚಬೇಕು, ಚೆನ್ನಾಗಿ ಬೇಸು. ನಡಿ, ನಾನು ಕಳ್ಸ್ಬಿಟ್ಟು ಬರೀವಂತೆ.
ಸಣ್ಣ ಅದು ಸ್ಟವ್ ಕಚ್ಚಿ.
ಕಾಣಂಗೆ ಮಾಡ್ತಿದ್ದೆ.
Smile please.
ಸುಮ್ಮನೆ ಆಂಟಿ
ಇವಾಗ ಒಯ್ತೀನಿ, ಒಗಿ ಒಂದು ಬಾರೆ ಒಂಚೂರು ಬೇಯಿಸ್ಕೊಳ್ಳಿ.
ಒಬ್ಳು ಹೆದರಿಕೆ ಆಯ್ತೈತೆ ಬೇಸಕ್ಕೆ.
ಎಂತ ಹೆದ್ರಿಕೆ?
ಇಲ್ಲಿ ಕುತ್ಕೊಂಡು ಬೇಸಕ್ಕೆ. ಅಲ್ಲಿ ಕಿಟಕಿ ಎಲ್ಲ ಓಪನ್ ಇಟ್ಟಿದ್ರೆ ಬಂದ್ ಮಾಡಿದ್ರೆ ಬಗ್ಗಿ.
ಗ್ಲಾಸು ಹಾಕಿದೆಯಲ್ಲ, ಕಣ್ಬಿಡು, ಈಡೆ ಮಾಡುವಂತೆ ಕಣ್ಣು ಬಿಡ್ತಾ
ಕಣ್ಣೇ ಬಿಡೋಕ್ಕಾಯ್ತಿಲ್ಲ, ಎಣ್ಣೆ ಹೊಡೆದಿದ್ದೀನಿ.
ಎಣ್ಣೆ ಮುಂದೆ ಕೂತಿದೆಯಲ್ಲ ಬೇಯಿಸ್ತಾ, ಅದಕ್ಕೆ.
ಎಣ್ಣೆ ಹೊಡೆದ್ರಿಗೆ ಹಿಂಗೆ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನಿದ್ದೆ ಬಂದು ಹಿಂಗೆ ಆಯ್ತೈತೆ. ನೋಡಿ ಫ್ರೆಂಡ್ಸ್, ತೂಗುಡಿಸ್ತಿದ್ದಾರೆ.
ಅವು ಕಾಣಿಸ್ಬೇಕ ಕಜ್ಜಿಕಾಯಿ.
ಎಣ್ಣೆ ಎಣ್ಣೆ ಒಳಗೆ ಕೆಲ್ಕ ಎಷ್ಟು ಗೊತ್ತಿಲ್ಲ ನಿದ್ದೆಗೆ.
ಜಾಪಾನ.
ಹಸಿ ತಿಂದು ಬರ್ಬೇಕಾಯ್ತು.
ಅಯ್ಯೋ, ಹಸಿನೇ ತಿನ್ನಲ್ಲ ಒಂದು ಒಬ್ಬರೇ ಅನ್ನ ತಿನ್ನಿಯ, ಎಷ್ಟು ತಿನ್ನಪ್ಪ ಹಂಗೆ.
ಮೊದಲು ಹಸಿ ತಿನ್ಬೇಕಾಯ್ತು.
ಜ್ಯೂಸ್ ಕುಡಿದ್ರೆ ಸಮಾಧಾನ ಆಯಿತು.
ಚೆನ್ನಾಯ್ತಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು.
ಅದು ಚೆನ್ನಾಗಿತ್ತಿಲ್ಲ ಹೋಟ್ಲದು.
ಅದು ಇದು ಬಟರ್ ಫ್ರೂಟ್.
ಚೆನ್ನಾಗಿತ್ತಿಲ್ಲ. ಅದು ನೋಡಿ, ಇದು ಲಚ್ಗರ್ಕ ಕುಡಿಯೋಕೆ ಹೋಯ್ದು ಬಸ್ ಮೇಲೆ ಚಲಿಕೆ ಬನ್ನಿ ಇವತ್ತು. ನಾಳೆ ಕಿಕ್ಕಿವನ ಅಂತ ಮಾಡಿದೆ ಅದನ್ನೇ ಮತ್ತೆ. ಆಯ್ತು, ಬರ್ಬೇಕಲ್ಲ ಇನ್ನು.
ತೂಗುಡಿಸಿ ತೂಗುಡಿಸಿ ಕ್ಯಾನ್ವೇ ಇಲ್ಲ ನನಗೆ, ನಂಗೆ ಆಯ್ತು. ಫೋನ್ ಬಿಟ್ಟಿರ್ತಾರಂಟಿ.
ಮನಿಕೇತಿಯ?
ನಿಮ್ಮಲ್ಲಿ.
ಅಯ್ಯೋ, ನಮ್ಮಂಥವ್ರ ಮನೆಲ್ಲ ಮನಿಕೇತೀರಿ ನೀವು.
ಓಕೆ, ನೀವು ಮನುಷ್ಯರಲ್ವಾ?
ನಮ್ಮದು ಮನೆ ಸಣ್ಣ ಆಳ ಮನೆ.
ನಮ್ಮದು ಅರಮನೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 1:40. ಆಂಟಿ ಹೊರಡ್ತಿದ್ದಾರೆ, ಮಾಡಿ ಆಯಿತು ಕರ್ಜಿಕಾಯಿನ.
ಎಕ್ಸ್ ಬಸ್ಸಿಗೆ ಕಳ್ಸಕ್ಕೆ.
ಈಗ ಬಸ್ಸಿಗೆ ಕಳ್ಸೋಕೆ
ಬಸ್ಸಿಗೆ ಮೇಲೆ 1 ಗಂಟೆ 2 ಗಂಟೆ
ನನಗೆ ಭಯ ಆಂಟಿ, ಭಯ.
ಹಾಂ, ಭಯ ಅಂತ ಬಿಟ್ಟು ಓಡಿ ಬಂದೆ ಕಣ ಕಾಯಿಗೆ.
ಇಲ್ಲೇ ಬಿಟ್ಟು ಓಡ್ ಬಂದ್ಬಿಡ್ತೀನಿ. ಇದೇನ ಲೈಟ್ ಮರ್ತಾಕಿ ಹೋಗಿರೋ. ನೋಡಿ ಫ್ರೆಂಡ್ಸ್, ಎಷ್ಟು ಕತ್ಲಾಗಿದೆ.